ನಮಸ್ಕಾರ ಸ್ನೇಹಿತರೆ, first day first show Kannada ಚಾನಲ್ನ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಆ, ಮೋಹಕ ತಾರೆ ಅಂತಲೂ ಕೂಡ ಹೇಳಬಹುದು, ಸುಧಾರಾಣಿ ಮ್ಯಾಮ್ ಅವರಿದ್ದಾರೆ. ಆ್ಯಕ್ಚುಲಿ ನಿರ್ಮಾಪಕರಾಗಿ ಬಡ್ತಿಯನ್ನು ಪಡ್ಕೊಂಡಿದ್ದಾರೆ. ಒಂದು ಘೋಸ್ಟ್ the ದೆವ್ವ ಅನ್ನುವಂತಹ ಒಂದು ಶಾರ್ಟ್ ಫಿಲಮನ್ನು ಅವರೇ ನಿರ್ಮಾಣ ಮಾಡಿ ಅವರೇ ಆ್ಯಕ್ಚುಲಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಈ ಒಂದು ಶಾರ್ಟ್ ಫಿಲಮ್ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸುಧಾರಾಣಿ ಮ್ಯಾಮ್ ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಆ, ಸುಧಾರಾಣಿ ಮ್ಯಾಮ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಸೊ ನಿರ್ಮಾಪಕರಾಗಿ ಬಡ್ತಿ ಪಡ್ಕೊಂಡಿದ್ದೀರಾ. ಆ್ಯಕ್ಚುಲಿ ಶಾರ್ಟ್ ಫಿಲಮ್ ಈಗಷ್ಟೇ ನೋಡಿದ್ವಿ, ಪ್ರೀಮಿಯರ್ ಆಯಿತು. So it was very interesting ಅಂತ ಹೇಳ್ಬೋದು. ಆ್ಯಕ್ಚುಲಿ ನೋಡಲಿಕ್ಕೆ ಒಂಥರ ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಕಾನ್ಸೆಪ್ಟ್ ಅನ್ನೋ ಥರ. ಜೊತೆಗೆ ದೆವ್ವವಾಗಿ ನೀವೇ ಕಾಣಿಸ್ಕೊಂಡಿದ್ದೀರಾ <laughs> ಶಾರ್ಟ್ ಫಿಲಮಲ್ಲಿ. ಸೊ ಯಾಕೆ ಈ ಥಾಟ್ ಬಂತು ಆ್ಯಕ್ಚುಲಿ ಈ ರೀತಿ ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ? ಸೊ ಹೆಂಗೆ ಆಯ್ತಿದೆಲ್ಲ ಅಂತ?
ಮೊದಲಿಂದನೂ ನನಗೆ ಇಷ್ಟು ವರ್ಷ ನಟನೆ, ಆಮೇಲೆ ಬೇರೆಯವ್ರಿಗೆ ಕಂಠದಾನ ಮಾಡೋದು ಇದೆಲ್ಲ ನಡೀತಾ ಇತ್ತು. ಅಂದರೆ ಇನ್ನೂ ಬೇರೆ ಏನಾದರೂ ಮಾಡಬೇಕು, ಅದು ಯಾವಾಗಲೂ ಅದೊಂದು ಮನಸ್ಸಲ್ಲಿ ಓಡ್ತಾ ಇರುತ್ತೆ, ಇನ್ನೂ ಏನಾದರೂ ಕಲಿಬೇಕು ಮಾಡಬೇಕು ಅನ್ನೋದು. ಸೊ ಹಾಗಾಗಿ ನಮ್ಮ ಶ್ರೀರಸ್ತು ಶುಭಮಸ್ತು ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಡೈರೆಕ್ಟ್ರು ಈ ಕತೆನ ಹೇಳಿದ್ರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಏ ಚೆನ್ನಾಗಿದೆ, ಇದನ್ನು ಮಾಡ್ಬೋದಲ್ವ ಅಂತ. ಏಕೆಂದರೆ ಸದ್ಯದ ಪರಿಸ್ಥಿತಿಲಿ ದೊಡ್ಡ ದೊಡ್ಡ ಸಿನಿಮಾಗಳು ಆ ಮಟ್ಟಕ್ಕೆಲ್ಲ ನಾನು ಬೆಳೆದೂ ಇಲ್ಲ, ಆ ಶಕ್ತಿನೂ ಇಲ್ಲ. ಸೊ ಇದಾದರೆ ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ. ಆ್ಯಂಡ್ ಮೋರೋವರ್ ಈ ಸೈಕಲಾಜಿಕಲ್ ಥ್ರಿಲ್ಲರ್ ಏನಿದೆ, ಈ ಜ ಸೈಕಾಲಜಿ ಆ ಜಾನರ್ ಬಂದು ನಂಗೆ ತುಂಬ ಇಷ್ಟ. ನನಗೆ ಒಂದು ಅದೊಂದು ಫೇವ್ರೆಟ್ ಸಬ್ಜೆಕ್ಟ್ ಕೂಡ. ಸೊ ಹಾಗಾಗಿ ಇದನ್ನು ಮಾಡೋದಕ್ಕೆ ಒಪ್ಕೊಂಡಿದ್ದು. ಇದೊಂದು ಫಸ್ಟ್ ಒಂದು ಅಟೆಂಪ್ಟ್.
ಆ, ಸುಧಾರಾಣಿ ಮ್ಯಾಮ್, ಆ್ಯಕ್ಚುಲಿ ನಲವತ್ತು ವರ್ಷದ ಒಂದು ಆ್ಯಕ್ಚುಲಿ ಲೆಗೆಸಿ ನಿಮ್ಮದು. ಅಂದರೆ ಆಫ್ಟರ್ ಹೀರೋಯಿನ್ ಆದಮೇಲೆ ನಲವತ್ತು ವರ್ಷ. ಅಫ್ಕೋರ್ಸ್ ನೀವು ಅಂದರೆ ಬಾಲನಟಿಯಾಗಿ ಇನ್ನೂ ತುಂಬ ಹಿಂದೆಯಿಂದ ಕೂಡ ಆ್ಯಕ್ಟ್ ಮಾಡ್ತಾ ಬರ್ತಾ ಇದ್ದೀರಾ. ಸೊ ನಲವತ್ತು ವರ್ಷದಿಂದ ಒಂದು ಡ್ರೈವಿಂಗ್ ಫೋರ್ಸ್ ಇರಬೇಕಲ್ಲ. ಈಗಲೂ ನೀವು ಹೊಸ ಪ್ರಯತ್ನ, ಈಗ ನಿರ್ಮಾಪಕಿಯಾಗಿ ಕೆಲ್ ಈ ಥರ ಒಂದು ಹೊಸದಾಗಿ ಕಾಣಿಸ್ಕೊಳ್ತಿರೋದು. ಸೊ ಅಂದರೆ what is the driving force ನಿಮಗೆ? ಅಂದರೆ ಇಷ್ಟು ವರ್ಷಗಳ ಕಾಲ ಒಂದು ಅವಿರತವಾಗಿ ದುಡಿದು ಪ್ಲಸ್ ಎಗೇನ್ ಮತ್ತೆ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ ಅಂತ ಅಂದ್ಕೊಳ್ಳೋದಕ್ಕೆ ಏನು ಡ್ರೈವಿಂಗ್ ಫೋರ್ಸ್ ಅಂತ?
ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಕೆಲವು ಸತಿ ಹೇಳ್ತಾರಲ್ಲ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ, ಆ ಥರ ಇದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಏನೋ, ಯಾವಾಗಲೂ ಏನಾದರೂ ಮಾಡಬೇಕು. ಮೇ ಬಿ ಅದು ಆ ಒಂದು ಪಾಯಿಂಟ್ ನೀವು ಈ ಈ ಶಾರ್ಟ್ ಫಿಲಮಲ್ಲಿ ನೋಡ್ಬೋದು. ಏನು ಅಂತಂದರೆ, ನಾವು ಯಾವಾಗಲೂ ಆ ಮೊಮೆಂಟ್, ಆ ಕ್ಷಣದಲ್ಲಿ ಇರಬೇಕು. ಹಿಂದೆ ಮಾಡಿದ್ದೆಲ್ಲ ಆಗೋಯ್ತು, ಅದು ದಾಖಲೆಗಳಿಗಿರುತ್ತೆ, ಹೆಸರಿಗಿರುತ್ತೆ. ಆದರೆ ಇವಾಗ ಏನು ಮಾಡ್ತೀವಿ, ಇನ್ನು ಮುಂದೆ ಹೇಗಿರ್ತೀವಿ ಅನ್ನೋದು ಮುಖ್ಯ. ಸೊ ನನ್ನ ಆ್ಯಟಿಟ್ಯೂಡ್ ನನ್ನ ಆ್ಯಟಿಟ್ಯೂಡ್ ಕೂಡ ಅದೇ. ಸೊ ಹಾಗಾಗಿ ಅದು ಸಿಂಕ್ ಆಗುತ್ತೆ.
ನಮೀಗ ಈ ಒಂದು ಕ್ರಿಯೇಟಿವ್ ಕ್ಷೇತ್ರ ಅಂದರೆ ಅದು ಎವರ್ ಇವಾಲ್ವಿಂಗ್ ಆ್ಯಕ್ಚುಲಿ. ಸೊ ಈಗ ನೀವು ನಲ್ವತ್ತು ವರ್ಷದ ಹಿಂದೆ ನೋಡಿದಕ್ಕೂ ಈಗಕ್ಕೂ ತುಂಬ ಡಿಫ್ರೆನ್ಸಸ್ ಇರುತ್ತೆ. ತಾಂತ್ರಿಕವಾಗಿ ಕೂಡ ಸಾಕಷ್ಟು ಶ್ರೀಮಂತಿಕೆ ಬಂದಿದೆ ನಮ್ಮ ಚಲನಚಿತ್ರ ರಂಗದಲ್ಲಿ. ಸೊ ಜೊತೆಗೆ ಸೀರಿಯಲ್ ಅಂತ ಬಂದರೆ ಈಗ ಆ್ಯಕ್ಚುಲಿ ಟ್ರೆಂಡಿಂಗ್ ಸೀರಿಯಲ್, ಟ್ರೆಂಡಿಂಗ್ ಚಾನಲಲ್ಲಿ ನೀವು ಅಂದರೆ ಮೇನ್ ಲೀಡಾಗಿ ಕೂಡ ಆ್ಯಕ್ಟ್ ಮಾಡ್ತಿದ್ದೀರಾ. ಸೊ ಹೇಗೆ ನಿಮ್ಮನ್ನು ನೀವು ಇವತ್ತಿನ ಒಂದು ಏನೊಂದು ತಾಂತ್ರಿಕವಾಗಿ ಬೆಳವಣಿಗೆ ಆಗಿರುವಂತಹ ಚಿತ್ರರಂಗಕ್ಕೆ ಒಗ್ಗಿಸ್ಕೊಂಡಿದ್ದೀರಾ ಅಂತ? ಅಂದರೆ ನರೇಟಿವ್ ಸ್ಟೈಲ್ ಆಗಿರಬಹುದು ಅಥವಾ ಜನ ಇಷ್ಟಪಡ್ತಿರೋ ರೀತಿಗೆ ಹೆಂಗೆ ನಿಮ್ಮನ್ನು ನೀವು ಒಗ್ಗಿಸ್ಕೊಂಡಿರೋ? Because you are always like, ಅಂದರೆ ನಮಗೆಲ್ಲೂ ಇವ್ರ ನಟನೆ ವೈಸ್ ಅಂತ ನೋಡೋದಾದರೆ ತುಂಬ ಹಳೆಯ ಕಾಲದ ನಟನೆ ಅಂತ ಎಲ್ಲೂ ಎಲ್ಲೂ ಅನ್ಸಲ್ಲ ನಮಗೆ. You are like in the present ಅಂತ ಅನಿಸುತ್ತೆ ನಮಗೆ. ಈಗಿನವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೋ, ಹೆಂಗೆ ಬಿಹೇವ್ ಮಾಡ್ತಿರೋ ಆ ಥರನೇ ಬಿಹೇವ್ ಮಾಡ್ತಿರ್ತೀರ. ಹೆಂಗೆ ನಿಮ್ಮ ನೀವು ಅಪ್ಡೇಟ್ ಆಗಿ ಇಟ್ಕೊಂಡಿದ್ದೀರಾ ಅಂತ?
ಇದಕ್ಕೆಲ್ಲ ಒಂದೇ ಉತ್ತರ, ನನ್ನ ನಿರ್ದೇಶಕರು ಮುಂಚಿಂದನೂ ಹಾಗೆ ಮಾಡ್ಕೊಂಡು ಬಂದಿದ್ದು. ನಿರ್ದೇಶಕರು ಏನು ಹೇಳ್ತಾರೋ ಅದನ್ನು ಕೇಳಿಕೊಂಡು ಹಾಗೆ ಮಾಡ್ತೀನಿ. ಅವರು ಯಾಕೆಂದರೆ ಅವರು ಒಂದೊಂದು ಪಾತ್ರ ಸೃಷ್ಟಿ ಮಾಡಿದಾಗಲೂ ಅಥವಾ ಕತೆ ಬರೆದಾಗ ಇದಿರ್ಬೋದು ಅಥವಾ ಒಂದೊಂದು ಪಾತ್ರಗಳನ್ನು ಹೇಗೆ ತೂಗಿಸ್ಬೇಕು ಅಂದಾಗ ಅದು ಅವ್ರಿಗೆ ಗೊತ್ತಿರುತ್ತೆ. ಸೊ ಈಗಿನ ಹೊಸ ಪೀಳಿಗೆಯ ನಿರ್ದೇಶಕರು ಅದೆಲ್ಲ ಆಬ್ವಿಯಸ್ಲಿ ಅವ್ರಿಗೆ ಈಗಿನ ಟ್ರೆಂಡ್ ಗೊತ್ತಿರುತ್ತೆ. ಸೊ ನಾನು ಯಾವಾಗಲೂ ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ಹಾಗೆ, ಅದು ಅವ್ರು ಹೇಳಿದ್ರಲ್ಲ ಒಂದು ಐವತ್ತು ಪರ್ಸೆಂಟು ಒಂದು ನಲ್ವತ್ತು ಪರ್ಸೆಂಟು ಅಷ್ಟು ಮಾಡಿದ್ರೆ ಸಾಕು. ಅಂದರೆ ಪರ್ಫೆಕ್ಟಾಗಿ ಯಾರೂ ಇರೋಕ್ಕಾಗಲ್ಲ, ಅದನ್ನು ಅಟೆಂಪ್ಟ್ ಮಾಡ್ತೀನಿ. Maybe that is the reason. ಏಕೆಂದರೆ ಆಬ್ವಿಯಸ್ಲಿ ನನಗೆಲ್ಲನೂ ತಿಳ್ಕೊಳ್ಳೋದಕ್ಕೆ ಆಗಲ್ಲ, ಅದು ಸಾಧ್ಯನೂ ಇಲ್ಲ. ಬಟ್ ಆ ಪಾತ್ರಕ್ಕೆ ಏನು ಬೇಕು, ಹೇಗೆ ಬೇಕು, ನಿರ್ದೇಶಕರು ಹೇಗೆ ಹೇಳ್ತಾರೋ, ಅವರು ಹೇಗೆ ಗೈಡ್ ಮಾಡ್ತಾರೋ ಅದನ್ನು ಫಾಲೋ ಮಾಡ್ತೀನಿ.
ಸೀರಿಯಲಲ್ಲಿ ತುಳಸಿ ಸಿಕ್ಕಾಪಟ್ಟೆ ಪಾಸಿಟಿವ್. ಈಗ ಅದೇ ಈ ಗೋಸ್ಟಲ್ಲಿ the ದೆವ್ವ ಅಂದರೆ ನೆಗೆಟಿವ್ ಅಂತ ಹೇಳೋದು ಅಥವಾ ಪಾಸಿಟಿವ್ ಅಂತ ಹೇಳೋದು ಗೊತ್ತಿಲ್ಲ, ಮೈಂಡ್ ಸೆಟ್ ಅಂತ ಅಂದ್ಕೊಳ್ಬೋದು. ಬೇಕಿದ್ರೆ ನಮ್ಮ ಮೈಂಡಲ್ಲಿರುವಂತಹ ವಿಕಾರನೇ ಆ ರೀತಿ ಕಾಣಿಸ್ತಾ ಇರ್ಬೋದು. ಒಂಥರ ಸೈಕಲಾಜಿಕಲ್ ಥ್ರಿಲ್ಲರ್ ಇದು. ಸೊ ಹೆಂಗೆ ಈ ಒಂದು ಅಂದರೆ ಶಾರ್ಟ್ ಫಿಲಮಲ್ಲಿ actually it is very tricky, ಅಂದರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ. ಲಾಸ್ಟಿಗೂ ಒಂದು ಟ್ವಿಸ್ಟ್ ಇದೆ, ಏನಿದೆ ಎಕ್ಸಾಕ್ಟ್ಲಿ ಆಗಿದ್ದೇನಾಗಾದ್ರೆ ಅಂತ ಅನಿಸುತ್ತೆ ಆ್ಯಕ್ಚುಲಿ ನೋಡಿದಾಗ. ಸೊ ಈ ಕಥೆ ಬಂದು ಹೇಳಿದಾಗ ನಿಮಗೆ ಹೇಗೆ ಅನ್ನಿಸ್ತು, ಹೆಂಗೆ ಪೋರ್ಟ್ರೇ ಮಾಡಿದ್ರಿ ಇದನ್ನು ಅಂತ?
ಇದು ಹೇಳಿದಾಗ ನಾನು ಅದೇ ಹೇಳಿದ್ದು, ಯಾಕೆಂದರೆ I am probably ನನ್ನ ರಿಯಲ್ ನೇಚರ್ ಬಂದು ತುಳಸಿ ಪಾತ್ರಕ್ಕೆ ತುಂಬ ಹತ್ತಿರವಾಗ ಹತ್ತಿರವಾಗಿರುವಂಥದ್ದು. ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ನಾವು ನಮ್ಮ ಕೈಯಲ್ಲಿದೆ ಒಳ್ಳೆಯದನ್ನು ಆರಿಸಿ ತೊಗೊಳ್ಳೋದು, ಹುಡುಕಿ ತೊಗೊಳ್ಳೋದು, ಅಥವಾ ಅದ್ರ ಅದ್ರ ಜರ್ನಿ ಇರ್ಬೋದು. ಸೊ ಈ ಪಾತ್ರ ಹೇಳಿದಾಗ ಈ ಪಾ ಆ ಪಾತ್ರ ಹೆಸರು ಗಿಸ್ರು ಏನೂ ಕೊಟ್ಟಿಲ್ಲ, ಬಟ್ ಆ ಪಾತ್ರ ಬಂದು ಸ್ವಲ್ಪ ಈ ನೆಗೆಟಿವ್ ಇದೆ ಅಂತಲೂ ಯೋಚನೆ ಮಾಡುವಂಥ ಪಾತ್ರ. ಸೊ ಹಾಗಾಗಿ ಇದು ನಡೀತಾನೇ ಇರುತ್ತೆ ಅಲ್ವಾ. ನಾ ಒಂದು ಹತ್ತು ಜನ ಪಾಸಿಟಿವಿಟಿ ಪಾಸಿಟಿವ್ ಥಿಂಗ್ಸ್ ಇದೆ ಅಂತಂದರೆ ಇನ್ನು ಹತ್ತು ಜನ ನೆಗೆಟಿವ್ ಥಿಂಗ್ಸ್ ಇದೆ, ನೆಗೆಟಿವಿಟಿ ಅಂತಂದೇ ಅಂತಾರೆ. ಸೊ ಕೊನೇಲಿ ಹೇಳ ಹೇಳಿದ್ದು ಅದೇನೆ, it's a loop, it's a chain, it will keep continuing. But as an individual ನಾವು ವೈಯಕ್ತಿಕವಾಗಿ ನಾವು ಹೇಗಿರಬೇಕು, ಏನನ್ನು ತಗೋಬೇಕು ಅನ್ನೋದು ನಮ್ಮ ಕೈಲಿದೆ, ಅದು ನಮ್ಮ ನಿರ್ಧಾರ. ಸೊ ಅದು ನಮಗೆ ಬಿಟ್ಟಿದ್ದು.
ಪಾಸಿಟಿವ್ ನೆಗೆಟಿವ್ನ ಯಾವ ರೀತಿ ತಗೊಳ್ಬೇಕು ಅಂತ ನೀವು ಹೇಳಿದ್ರಿ. ಬಟ್ ಜನಗಳು srirasthu shubhamasthu ಧಾರಾವಾಹಿಯನ್ನು ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಎಪಿಸೋಡ್ಸ್ಗಳಿಂದ ತಗೋತಾ ಇದ್ದಾರೆ ಅವರಿನ್ನು. ಬಟ್ ಕೆಲವೊಂದು ಸಲ ಅಂದರೆ ಪಾಸಿಟಿವ್ ಬರುತ್ತೆ ಕಮೆಂಟ್ಸ್, ನೆಗೆಟಿವ್ ಬರುತ್ತೆ. ಏ ಸಾಕು ಶಾರ್ವರಿ ಎಷ್ಟು ಕಾಟ ಕೊಡ್ತಾರೆ, ತುಳಸಿ ಏನು ಅಷ್ಟೊಂದು ದಡ್ಡಿನ ಅನ್ನೋ ಥರ ಎಲ್ಲ ಆ್ಯಕ್ಚುಲಿ ಕಮೆಂಟ್ ಮಾಡ್ತಾರೆ. ಯಾಕೆ ಅವ್ರಿಗೆ ಅರ್ಥ ಆಗಲ್ಲ, ಬೇಗ ಕಣ್ಣು ಹಿಡೀರಿ, ಶಾರ್ವರಿ ಮಾಡ್ತಿರೋ ಕೆಟ್ಟತನ ಎಲ್ಲ ಅಂತೆಲ್ಲ ಬರುತ್ತೆ ಆ್ಯಕ್ಚುಲಿ.
ಸಾಕಷ್ಟು ಏಯ್ಟ್ ಹಂಡ್ರೆಡ್ ಎಪಿಸೋಡ್ಸ್ ಆಯ್ತು ಇವಾಗ. ಇನ್ನೂ ಎಷ್ಟು ದಿನ ಬರುತ್ತೆ? ಕೆಲವರು ಸಾಕು ಮುಗಿಸಿ, ಯಾಕೆ ಬರೀ ಕೆಟ್ಟದೇ ತೋರಿಸ್ತೀರಾ, ಒಳ್ಳೆ ತೋರಿಸಿ ಅಂತೆಲ್ಲ ಹೇಳ್ತಾರೆ. ಇನ್ನು ಎಷ್ಟು ಬರ್ಬೋದು ಮ್ಯಾಮ್ ಎಪಿಸೋಡ್ಸ್ ಎಲ್ಲ, ಎಷ್ಟು ಎಂಟರ್ಟೈನ್ ಮಾಡ್ಬೋದು ಇನ್ನೂ ಸೀರಿಯಲ್ ಮೂಲಕ ಅಂತ?
ಅದು ನನಗೆ ಗೊತ್ತಿಲ್ಲ, ಆ ಡಿಸಿಷನ್ನು ಚಾನಲ್ ತೊಗೊಳ್ಳೋದು. ಸೊ ಹಾಗಾಗಿ ನನಗೆ ಗೊತ್ತಿಲ್ಲ. ಬಟ್ ನಾನು ಆಗಲೇ ಹೇಳ್ದಂಗೆ ಎಲ್ಲ ಕಡೆ ಪಾಸಿಟಿವಿಟಿ ಇರುತ್ತೆ, ನೆಗೆಟಿವಿಟಿ ಇರುತ್ತೆ, ಅದು ತೊಗೊಳ್ಳೋದ್ರ ಮೇಲೆ ಹೋಗುತ್ತೆ. ಸೊ ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗುತ್ತೆ. ಸೊ ನಾವು ನಮ್ಮ ಮಟ್ಟಿಗೆ ಅಂತ ಬಂದಾಗ ನಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡ್ಕೊಂಡು ಹೋಗೋದು ಅಷ್ಟೇ ನನಗೆ ಗೊತ್ತಿರೋದು.
ನಿಮಗೆ ಮ್ಯಾಮ್ ಆ್ಯಕ್ಚುಲಿ ತುಳಸಿ ಪಾತ್ರ ಪ್ಲೇ ಮಾಡ್ತಿರೋದು ಇವ್ ಎಲ್ಲೂ ಮೋನಾಟನಸ್ ಅಂತ ಏನು ಅನಿಸಿಲ್ವಾ ಇಲ್ಲಿ ತನಕ? ಪಾತ್ರ ಸೀರಿಯಲ್ ಆಗಿರ್ಬೋದು, ಏನಾದರೂ ಮೊನಾಟನಿ ಕಾಡ್ತಾ ಇದೆಯಾ ಅಥವಾ ಏನಾದರೂ ಬದಲಾವಣೆ ಬೇಕು ಅಂತ ಅನಿಸಿದ್ಯಾ, ಅಥವಾ ಜನಗಳದ್ದೇನೋ ರಿಯಾಕ್ಷನ್ ಎಲ್ಲ ನೋಡುವಾಗ ಹೇಗೆ ಅನ್ಸುತ್ತೆ ನಿಮಗೆ ಅಂತ?
ಇಲ್ಲ, ಅದು ಅದೇ ಹೇಳಿದ್ದು, ನಾನು ಹೇಗೆ ತಗೋತೀನಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅಯ್ಯೋ ಏನಪ್ಪ ಇವತ್ತು ಅದೇ ಶೂಟಿಂಗ್ ಹೋಗ್ಬೇಕಾ, ಮತ್ತೆ ಅದೇನಾ ಅಂತ ಅಂದ್ಕೊಂಬಿಟ್ರೆ ಅದು ಮುಗಿದೋಯ್ತು. ಹಂಗೆ ನೋಡೋಕ್ಕೋದ್ರೆ ನಮ್ಮ ಇಡೀ ಜೀವನನೇ ಹಾಗೆ. ಬಟ್ ನನ್ನ ಪ್ರಕಾರ ಏನು ಅಂದರೆ, ಒಂದು ರೊಟೀನಲ್ಲಿ ಒಂದು ಸಮಾಧಾನ ಇರುತ್ತೆ. ಯಾವತ್ತಾದರೂ ಏನಾದ್ರು ತುಂಬ ಎಡವಟ್ಟಾದಾಗ ಅವಾಗ ಅನ್ಸುತ್ತೆ, ಅಯ್ಯೋ ಎಲ್ಲ ಮುಂಚಿನ ಥರ ರೊಟೀನಾಗಿದ್ದರೂ ಪರವಾಗಿಲ್ಲಪ್ಪ, ಬೋರಾದರೂ ಪರವಾಗಿಲ್ಲಪ್ಪ, ನನಗೆ ಅದೇ ಬೇಕು ಅಂತ. ಸೊ ನಾನು ಆ ಥರ ನೋಡಲ್ಲ. ನಾನು ಇವತ್ತು ಹೋದ ಹೋಗ್ತೀನ, ಇವತ್ತು ಏನು ಸೀನಲ್ಲಿ ಈ ಓಕೆ ಏನು ಬೇರೆ ಏನು ಮಾಡ್ಬೋದು, ಅದೇ ಥರ ಮೊನಾಟನಸ್ ಅನ್ನಿಸ್ದೇ ಇದ್ದಾಗೆ ಏನು ಮಾಡ್ಬೋದು ಅನ್ನೋದ್ರ ಯೋಚನೆ ನಂದಾಗಿರುತ್ತೆ. ಸೊ ಹಾಗಾಗಿ ನನಗೆ ಯಾವತ್ತೂ ಇದು ಬೋರ್ ಅನಿಸಿಲ್ಲ, ಮೊನಾಟನಸ್ ಅನಿಸಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಶ್ರೀರಸ್ತು ಯೂನಿಟ್ ಏನಿದೆ ತುಂಬ ಅದ್ಭುತವಾಗಿದೆ. ನನಗೆ ಒಂದೊಂದು ಕ್ಷಣ ಅಲ್ಲಿ ಕಳೆಯೋದು ಅಷ್ಟು ಅಮೂಲ್ಯವಾದದ್ದು. ಸೊ ಹಾಗಾಗಿ ನನಗೆ ಯಾವತ್ತೂ ಆ ಥರ ಬೇಜಾರು ಅಂತ ಅನಿಸೇ ಇಲ್ಲ, ಅನಿಸೋದೂ ಇಲ್ಲ.
ನಮೀಗ ಒಂದು ಕಡೆ ನೋಡೋಕೆ ಹೋದರೆ ಇವತ್ತು ಚಿತ್ರರಂಗ ಆ್ಯಕ್ಚುಲಿ ಈ ವರ್ಷ ಎಸ್ಪೆಷಲಿ ತುಂಬ ಸಿನಿಮಾಸ್ ರಿಲೀಸ್ ಆಗಿದೆ, ಬಟ್ ಜನಗಳಿಂದ ಒಳ್ಳೆ ಪ್ರತಿಕ್ರಿಯೆ ಬರಲಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿಲ್ಲ ಕನ್ನಡ ಸಿ ಅಂದರೆ ಸಿನಿಮಾಗಳು. ಜೊತೆಗೆ ಕನ್ನಡ ಸೀರಿಯಲ್ಸ್ ಅಂತ ಬಂದಾಗ ಒಳ್ಳೆ ಅಂದರೆ ಸೀರಿಯಲ್ ಆ್ಯಕ್ಟರ್ಗಳದ್ದೇ ಒಂಥರ ಲೈಫ್ ಬೆಟರ್, ಅಪ್ ಅಟ್ಲೀಸ್ಟ್ ಅವ್ರಿಗೊಂದು ಇನ್ಕಮ್ ಅಂತ ಬರ್ತಿರುತ್ತೆ, ಚೆನ್ನಾಗಿ ಅಟ್ಲೀಸ್ಟ್ ಒಂದು ಪಬ್ಲಿಸಿಟಿನೂ ಚೆನ್ನಾಗಿ ಸಿಗ್ತಾ ಇರುತ್ತೆ, ಪ್ರೋಮೋಸ್ ಎಲ್ಲ ಅಲ್ಲೇ ಕಟ್ಟಾಗಿ ಒಳ್ಳೆ ಅಟ್ಲೀಸ್ಟ್ ಜನಕ್ಕೆ ರೀಚ್ ಆಗ್ತಿದ್ದಾರೆ. ಬಟ್ ಸಿನಿಮಾ ಅಂತ ಬಂದರೆ ಒಂಥರ ಕಂಪ್ಲೀಟ್ಲಿ ಕಗ್ಗತ್ತಲು ಒಂಥರ ಆವರಿಸಿದೆ. ಬಟ್ ನೀವು you are striking a balance between those two. ಸಿನಿಮಾನು ಚೆನ್ನಾಗಿ ಬರ್ ಮಾಡ್ತಾ ಇರ್ತೀರಾ, ಪ್ರಾಜೆಕ್ಟ್ಸ್ ಸೀರಿಯಲು ಮಾಡ್ತಿರ್ತೀರಾ. ಅಂದರೆ ಸಿನಿಮಾ ಯಾಕೆ ಇವಾಗ ಇಳಿಮುಖವಾಗಿದೆ ಸಿನಿಮಾದ ಪರ್ಫಾರ್ಮೆನ್ಸ್ ಅಂತ ನಿಮ್ಮ ಪ್ರಕಾರ?
ಗೊತ್ತಿಲ್ಲ, ಮೇ ಬಿ ಏನಂತಾರೆ, ಕೆಲವೊಂದು ಒಂದು ಒಂಥರ ಕೆಲ ಇತ್ತೀಚೆಗೆ ನೀವು ಹೇಳ್ದಂಗೆ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಆದರೆ ಎಲ್ಲೋ ಒಂದು ಕಡೆ ಒಂದು ಒಂದು ಆಡಿಯನ್ಸ್ ಮೈಂಡಲ್ಲ ಅಥವಾ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಓ ಇಲ್ವೇನೋ ಚೆನ್ನಾಗಿಲ್ವೇನೋ, ಅಥವಾ ಕೆಲವೊಂದು ಸತಿ ಜನಗಳ ಟೈಮ್ ಇರ್ಬೋದು, ಖರ್ಚು ಮಾಡೋ ಇದು ಎಲ್ಲನೂ, ಫೈನಾನ್ಸಸ್ ಎಲ್ಲನೂ plays a big role. So ಹಾಗಾಗಿ ಎಲ್ಲ ರೀತಿಲೂ ನಾವು ಯೋಚನೆ ಮಾಡಬೇಕಾಗಿದೆ. ಆಮೇಲೆ ಈಗ ಇನ್ನೊಂದು ಏನಾಗಿದೆ ಅಂದರೆ, ಎಲ್ರಿಗೂ ಈಗ ಮೊಬೈಲು ಎಲ್ಲ ನಮ್ಮ ಕೈಯಲ್ಲೇ ಸಿಗ್ತಾ ಇರೋದ್ರಿಂದ, ಓ ಈ ಟ್ರಾಫಿಕಲ್ಲಿ ಅಲ್ಲೆಲ್ಲೋ ಹೋಗಿ ಸಿನಿಮಾ ನೋಡಿಕೊಂಡು ಇನ್ನೇನೋ, ಅದು ಒಂದು ಕಾರಣ ಇರಬಹುದು. ಹಲವಾರು ಕಾರಣಗಳಿದೆ, ಇದೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆದರೆ ಯಾವತ್ತಿದ್ರೂ ಸಿನಿಮಾ ಆ ಬೆಳ್ಳಿ ಪರದೆ ಮೇಲೆ ನೋಡೋ ಒಂದು ಅನುಭವನೇ ಬೇರೆ. ಅದು ಯಾವತ್ತೂ ಮಾಸ್ ಹೋಗಲ್ಲ, ಅದು ಯಾವತ್ತೂ ಹೋಗಲ್ಲ. ಮೇ ಬಿ ಈಗ ಒಂದು ಸ್ವಲ್ಪ ಇಳಿಮುಖವಾಗಿರಬಹುದು, ಆದರೆ ಮತ್ತೆ ಖಂಡಿತವಾಗ್ಲೂ ಮತ್ತೆ ಮೇಲೆ ಏಳುತ್ತೆ. ಏಕೆಂದರೆ ಒಂದು ಚಕ್ರ ಅದು ಸುತ್ತು ಬರಲೇಬೇಕು. So I am positive it will bounce back.
ಮೇಡಮ್, ನಿರ್ಮಾಣ ಆಯಿತು ಇವಾಗ. ಸೊ ನಿರ್ದೇಶನ ಮಾಡುವಂತಹ ಐಡಿಯಾ ಏನಾದರೂ ಇದೆಯಾ? Because ನಿಮಗೆ ಇರುವಂತಹ ಎಕ್ಸ್ಪೀರಿಯನ್ಸಿಗೆ ಡೆಫಿನೆಟ್ಲಿ ನಿಮಗೆ ಮಾಡಬಹುದು, because ಅಷ್ಟು ಅನುಭವ ಇರುತ್ತೆ ಆಲ್ರೆಡಿ ನಿಮಗೆ. ಸೊ ಅದರ ನಿರ್ದೇಶನ ಮಾಡುವ ಐಡಿಯಾ ಇದೆಯಾ ಮುಂದಿನ ದಿನಗಳಲ್ಲಿ?
ಅನುಭವ ಇರ್ಬೋದು, ಆದರೆ ನಿರ್ದೇಶನ ಅನ್ನೋದು ಅದೊಂದು ತುಂಬ ಜವಾಬ್ದಾರಿಯುತ ಕೆಲಸ. ಆ್ಯಂಡ್ ಅದಕ್ಕೆ ಕಲಿಯೋವಂಥದ್ದು ತುಂಬ ಇದೆ. ಅದು ಸುಮ್ಮನೆ ಹಾಗೆ ಓವರ್ನೈಟ್ ಬರಲ್ಲ. ಈಗ ಹೇಗೆ ಒಂದು ಏನಂತಾರೆ, ಒಂದು ಅದೊಂದು ಗಿಫ್ಟ್ ಅಂತ ಅಂತೀವಿ. ಇವಾಗ ಕಲಾವಿದರಾಗಬೇಕು ಅಂದ್ರೆ ಅದೆಲ್ಲೋ ಒಂದು ಕಡೆ ಒಂದು ಗಿಫ್ಟ್ ಅಂತ ಅಂತೀವಿ. ಅದೇ ಥರ ನಿರ್ದೇಶನ ಮಾಡೋದು ಕೂಡ ಅಷ್ಟೇ, ಅದು ಸುಲಭದ ಮಾತೇ ಅಲ್ಲ. ಇದು ನನ್ನ ಒಪಿನಿಯನ್. ಸೊ ಅದಕ್ಕೆ ನಾನು ಇನ್ನೂ ತಯಾರಿ ಮಾಡ್ಕೊಳ್ಳೋದು ತುಂಬ ಇದೆ, ಕಲಿಯೋವಂಥದ್ದು ಇನ್ನೂ ಅಗಾಧವಾಗಿದೆ. ಸದ್ಯಕ್ಕೆ ಆಲೋಚನೆಗಳಿಲ್ಲ. ಆಸೆ ಏನು ಏನು ಬೇಕಾದರೂ ಆಸೆ ಪಡ್ಬೋದು, ಅದರಲ್ಲಿ ತಪ್ಪಿಲ್ಲ. ಬಟ್ ಈಗ ಸದ್ಯಕ್ಕೆ ಅದ್ರ ಕಡೆ ಅಷ್ಟೊಂದು ಏನಂತಾರೆ, ಓ ನಾನು ಮಾಡಬೇಕು ಅನ್ನೋದಿಲ್ಲ.
ಮೇಡಮ್, ನಲವತ್ತು ವರ್ಷಗಳಿಂದ ನಿಮ್ಮನ್ನು ಸಂಭ್ರಮಿಸ್ತಾ ಇರುವಂತಹ ಕನ್ನಡಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಜೊತೆಗೆ ಈಗ ಹೊಸದಾಗಿ ರೀಸೆಂಟ್ ಟ್ರೆಂಡ್ ಅಂದರೆ ಈಗ srirasthu shubhamasthu, ಅಲ್ಲೂ ಕೂಡ ನಿಮ್ಮನ್ನು ಮೆಚ್ಕೊಳ್ತಿದ್ದಾರೆ ತುಳಸಿ ಪಾತ್ರದಲ್ಲಿ. ಅದೊಂದು ಮಿಡ್ ಮಿಡ್ ಏಜ್ಡ್ ಒಂಥರ ಲವ್ ಸ್ಟೋರಿ ಥರ ಅಂತಲೇ ಅಂದ್ಕೊಳ್ಬೋದು. ಇಷ್ಟು ಪ್ರೀತಿ ಇಷ್ಟು ವರ್ಷಗಳಿಂದ, because ಅಂದರೆ ಜನಗಳ ಪ್ರೀತಿ ಯಾವ ರೀತಿ ಅಂತಂದರೆ ಅವರು ಇನ್ನೊಬ್ರಿಗೆ ಹೆಲ್ಪ್ ಮಾಡೋಕ್ಕೂ ತುಂಬ ಯೋಚನೆ ಮಾಡ್ತಾರೆ, ಬಟ್ ಸಪೋರ್ಟ್ ಅಂತ ಕೊಡುವಾಗ ಆರ್ಟಿಸ್ಟ್ಗಳಿಗೆ ಅಷ್ಟು ಪ್ರೀತಿ ಕೊಡ್ತಾರೆ ಆ್ಯಕ್ಚುಲಿ. ಸೊ ಆ ಒಂದು ನಿಷ್ಕಲ್ಮಶ ಪ್ರೀತಿಗೆ, ಅಭಿಮಾನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದಕ್ಕೆ ಬರೀ ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ, ಶಬ್ದಗಳು ಕಮ್ಮಿ ಬೀಳುತ್ತೆ. ನಾನು ಅವರ ಒಂದು ಪ್ರೀತಿ ವಿಶ್ವಾಸಕ್ಕೆ, ಆ ಪ್ರೋತ್ಸಾಹಕ್ಕೆ, ಅಭಿಮಾನಕ್ಕೆ ಇಷ್ಟು ವರ್ಷದಿಂದ ಅದೇ ಒಂದು ಇನ್ನೂ ಹೆಚ್ಚಾಗ್ತಿದೆ ಹೊರತು ಕಮ್ಮಿ ಆಗಿಲ್ಲ. ಅದಕ್ಕೆ ನಾನು ಎಂದೆಂದಿಗೂ ಚಿರಋಣಿ. ನಿಜವಾಗ್ಲೂ ಒಂದು ಧನ್ಯತಾ ಭಾವ.
ಮೇಡಮ್, ಹಾಗೆ ನಿಮ್ಮ ಜೊತೆಗೆ ಶಿವಣ್ಣ ಅವ್ರಿಗೂ ನಲ್ವತ್ತು ವರ್ಷ ಈಗ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅವರು ಕೂಡ ಚಿತ್ರರಂಗದಲ್ಲಿ. ಸೊ ನಿಮ್ಮ ಜೊತೆಗೆ ಅಂದರೆ ಡೆಬ್ಯೂ ಮಾಡಿದ್ದು ಅವರು ಕೂಡ, ಸೊ ಅವ್ರಿಗೆ ಏನು ಅಂದರೆ ಹಾರೈಸೋಕ್ಕೆ ಇಷ್ಟಪಡ್ತೀರಾ ಅಂತ?
Wish him many many more years of good health, success. ಇದೇ ರೀತಿ ನಮ್ಮೆಲ್ಲರನ್ನೂ ಅವರು ರಂಜಿಸ್ತಾ ಇರಲಿ, ಅವ್ರು ಯಾವಾಗಲೂ ಅದೇ ರೀತಿ ಖುಷಿ ಖುಷಿಯಾಗಿ ಎನರ್ಜೆಟಿಕ್ ಆಗಿರಲಿ ಅಂತ.
Thank you so much ma'am, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೂ ಒಳ್ಳೆಯದಾಗಲಿ ma'am.
Thank you so much.
Yes yes yes. So ಸ್ನೇಹಿತರೆ, ಇದಾಗಿತ್ತು ಸುಧಾರಣಿ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.